ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯಕ್ಕೆ, ಗೃಹಲಕ್ಷ್ಮಿ ಹೆಸರಿನಲ್ಲಿ ಲಂಚ ಕೊಡುತ್ತಿರುವ ಸರ್ಕಾರಕ್ಕೆ, ಏನು ಘೋಷಣೆ ಮಾಡ್ತಿರ್ತಕ್ಕಂಥ ಈ ಗ್ಯಾರಂಟಿಗಳಲ್ಲೇ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯವಾಗಿದೆಯೋ, ಈ ವಿಫಲಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸುವಲ್ಲಿ ವಿಫಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಯೋಜನೆ ಹೆಸರಿನಲ್ಲಿ ಜನಗಳನ್ನು ಕೊಂಡುಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ನ್ಯೂನತೆಗಳನ್ನ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ತಲುಪಿಸ್ತಕ್ಕಂಥದ್ದು, ತನ್ಮೂಲಕ ಚುನಾವಣಾ ಆಯೋಗಕ್ಕೆ ವರದಿಯನ್ನು ನೀಡತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತೇನು ನಮ್ಮ ರಾಜ್ಯ ನಾಯಕರ ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಣ್ಣವರ ಕರೆಯ ಮೇರೆಗೆ ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡಿ ತನ್ಮೂಲಕ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀವಿ. ವಿಚಾರವಾದ್ರೂ ಇಷ್ಟೇ, ಇವತ್ತೇನು ಐದು ಗ್ಯಾರಂಟಿಗಳನ್ನ ಈ ಸರ್ಕಾರ ಘೋಷಣೆ ಮಾಡಿತ್ತು, ನಾವು ಗ್ಯಾರಂಟಿನ ಕೊಡಬೇಡಿ ಅಂತ ಇಲ್ಲೂ ಹೇಳಿಲ್ಲ, ಮುಂದೆನೂ ಹೇಳಲ್ಲ. ನೀವು ಕೊಡಿ, ಸರ್ಕಾರ ತುಂಬಾ ದುಡ್ಡು ತುಂಬಿದ್ರೆ ಎಷ್ಟಾದ್ರು ಕೊಡಿ, ನಾವು ಬೇಡ ಅಂತ ಹೇಳಲ್ಲ. ಸರ್ಕಾರದ ಪ್ರಗತಿ ಕೆಲಸಗಳನ್ನು ಜೊತೆ ಇಟ್ಟುಕೊಂಡು ನೀವು ಮಾಡಿ. ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನೀವು ಏಳು ಸಾವಿರ ಚಿಲ್ಲರೆ ಕೋಟಿ ದುಡ್ಡನ್ನ ಕೊಡಬೇಕು. ಮೂರ್ನಾಲ್ಕು ತಿಂಗಳಿಂದ ದುಡ್ಡೇ ಕೊಟ್ಟಿಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ನೀವು ಇಲ್ಲಿವರೆಗೂ ಏನ್ ಮಾಡ್ಕೊಂಡು ಬಂದಿದೆ, ಈ ದುಡ್ಡನ್ನೆಲ್ಲ ಮಡಗೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಜನಗಳಿಗೆ ಕೊಡೋದು, ಲಂಚದ ರೂಪದಲ್ಲಿ ಹಣವನ್ನು ಕೊಟ್ಟು ಜನಗಳ ಮತ ಗಳಿಸ್ತಕ್ಕಂಥ ವಿಚಾರಕ್ಕೆ ಈ ಗ್ಯಾರಂಟಿಗಳನ್ನ ನೀವು ಸ್ವಲ್ಪ ವಿನಿಯೋಗ ಮಾಡ್ಕೋಬೇಕು ಅಂತ ಹೊರಟಿದ್ದೀರಿ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಚನ್ನಪಟ್ಟಣ ಚುನಾವಣೆಯಲ್ಲೂ ಇದೇ ರೀತಿ ಮಾಡಿ ಈ ಕಳ್ಳತನದಿಂದ ಜನಗಳಿಗೆ ಲಂಚ ಕೊಡೋದ್ರ ಮೂಲಕ ನೀವು ಗೃಹಲಕ್ಷ್ಮಿ ಕೊಟ್ಟು ಮಹಿಳೆಯರು ಉದ್ಧಾರ ಮಾಡ್ತಾ ಇಲ್ಲ, ಲಂಚ ಕೊಟ್ಟು ರೈತರ ಆತ್ಮಹತ್ಯೆ ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇರ್ತಕ್ಕಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ನಮ್ಮ ಈ ಸರ್ಕಾರದ ವೈಫಲ್ಯಗಳನ್ನ ಕುರಿತು ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನ ಸಲ್ಲಿಸಿ ಅದನ್ನು ರಾಜ್ಯಪಾಲರಿಗೆ ಮತ್ತು ಚುನಾವಣಾ ಆಯೋಗಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಸೇರಿದ್ದೀವಿ. ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಮತ್ತು ಇದನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಚ್ ಡಿ ದೇವೇಗೌಡರಿಗೆ.
ಉಚಿತವಾಗಿ ಕೊಡಿ, ಬೇಡ ಅನ್ನಲ್ಲ. ದಯಮಾಡಿ ನೀವು ಬಸ್ಗಳನ್ನ ಹೆಚ್ಚಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಹಾಗೆ ನಮ್ಮ ಏನು ಉಚಿತ ಕರೆಂಟ್ ನಾವು ಉಚಿತವಾಗಿ ಕೊಡ್ತೀವಿ, ವಿದ್ಯುತ್ ಉಚಿತವಾಗಿ ಕೊಡ್ತೀವಿ ಅಂತಾರೆ. ರೈತರು ಇವತ್ತು ಈ ಬೇಸಿಗೆಯಲ್ಲಿ ಬೆಳೆಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಷ್ಟೊಂದು ಕಷ್ಟ ಆಗಿದೆ. ಇವಾಗ ಕಮ್ಮಿ ಅಂದ್ರೆ ಒಂದು ಟಿ ಸಿ ಹಾಕ್ಸಬೇಕು ಅಂದ್ರೆ ಎರಡು ಲಕ್ಷದಿಂದ ಮೂರು ಲಕ್ಷ ಗಂಟೆ ಆಗ್ತದೆ. ಕರೆಂಟ್ ಇಲ್ಲದೆ ನಿಜವಾಗ್ಲೂ ರೈತರು ಇವತ್ತು ಇವು ಬೆಳೆದಿರುವಂತ ಬೆಳೆನ ಇವತ್ತು ಒಣಗಿಸಿ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ವಿರುದ್ಧ ನಮ್ಮ ಎಲ್ಲ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರು ಮುಂದೊಂದು ದಿವಸ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇನ್ನೂ ಹೆಚ್ಚಿನದಾಗಿ ಪ್ರತಿಭಟನೆ ಮಾಡಿ ಸರ್ಕಾರದಲ್ಲಿ ನಾವು ಬರುವಂತ ವೈಫಲ್ಯತೆಯನ್ನು ನಾವು ಎತ್ತಿಡಿಬೇಕು. ನಿಮ್ಮೆಲ್ಲರ ಸಹಕಾರ ಅಮೂಲ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಆ ದಲಿತರ ಶಾಪ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ತಟ್ಟುತ್ತೆ. ಈ ಜನ ಏನ್ ನಿರೀಕ್ಷೆ ಇಟ್ಕೊಂಡು ದಲಿತ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ, ಇವತ್ತು ಸಂಪೂರ್ಣವಾಗಿ ದಲಿತರಿಗೆ ಅನ್ಯಾಯವನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಈ ಕೆಟ್ಟ ಸರ್ಕಾರ, ನೀಚ ಸರ್ಕಾರ ಮಾಡ್ತಾ ಇದೆ. ಮತ್ತೆ ನಮ್ಗೆಲ್ರಿಗೂ ಕೂಡ ಸಾಲದ ಹೊರೆಯನ್ನು ಹೊರಿಸ್ತಾ ಇದೆ. ಇವತ್ತೇನು ಐದು ಗ್ಯಾರಂಟಿ ಇದೆ, ಇವೆಲ್ಲ ಸುಳ್ಳು, ಇವೆಲ್ಲ ಬೋಗಸ್ಸು, ಯಾರಿಗೂ ಸರಿಯಾಗಿ ಬರ್ತಾ ಇಲ್ಲ. ಮೊದಲು ಎಲ್ಲರಿಗೂ ಕೊಡ್ತೀವಿ ಅಂದ್ರು, ಆಮೇಲೆ ಬೇರೆ ಇನ್ನೊಂದಷ್ಟು ಜನ ಅಲ್ಲಿ ಆ ರೇಷನ್ ಅಲ್ಲಿ ಕೊಡ್ತಾ ಬರ್ತಕ್ಕಂಥವ್ರು ಕೊಡ್ತೀವಿ ಅಂದ್ರು, ಇನ್ನೊಂದಷ್ಟು ಜನಕ್ಕೆ ಇನ್ನೊಂದು.
ಸ್ನೇಹಿತರೆ, ಈಗಾಗಲೇ ಮಾತಾಡಿದಂತ ಮುಖಂಡರು ಈ ಕಾಯಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಏಕೆ ಅಂತಕ್ಕಂಥದ್ದನ್ನ ನಿಮ್ಗೆಲ್ಲರಿಗೂ ಈಗಾಗಲೇ ನಾವು ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ತಿಳಿಸಿದ್ದಾರೆ. ಈ ಸರ್ಕಾರಕ್ಕೆ ಒಂದು ಮಾತು ಕೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬಹುತೇಕ ನಾನು ಮೊನ್ನೆ ಟಿವಿಲಿ ನೋಡ್ತಾ ಇದ್ದೆ, ಕಾಂಗ್ರೆಸ್ ಪಕ್ಷಕ್ಕೆ ಹಗಲ ರಾತ್ರಿ ಕ್ಯಾನ್ವಾಸ್ ಮಾಡಿದಂತ ಕೆರಗೋಡ್ ಗುರುಪ್ರಸಾದ್ ಅವರು ಸರ್ಕಾರದ ವಿರುದ್ಧ ನೆನ್ನೆ ಪ್ರತಿಭಟನೆ ಮಾಡ್ತಾ ಇದ್ರು. ಅದು ಡಾಕ್ಟರ್ ಅಂದಾಜೇ ಮಾಡ್ತಾ ಇದ್ದಲ್ಲ. ಈ ಸರ್ಕಾರ ಈ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನಾಚಿಕೆ ಆಗ್ಬೇಕು. ಅಂತರ್ ಕೈಲಿ ಕ್ಯಾನ್ವಾಸ್ ಮಾಡಿಸ್ಕೊಂಡು ಇವಾಗ ಬೀದಿ ನಿಲ್ಸಿದಿರಲ್ಲ, ಇದಕ್ಕೆ ನಿಮ್ಗೆ ಏನ್ ಹೇಳ್ಬೇಕು? ಒಂದ ಎರಡ ಹೇಳ್ತಾ ಹೋದ್ರೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ತಿಂಗಳು ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಏ ಸಿದ್ದರಾಮಯ್ಯರು, ಕಾಕಾ ಸಾಬ್ ನಿನಗೂ ಫ್ರೀ, ನಿನ್ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂದ್ರು. ಎಲ್ಲ ಹೆಣ್ಮಕ್ಳನ್ನ ಇವತ್ತು ಬೀದಿಗೆ ನಿಲ್ಸಿ ಕ್ಯಾಕರ್ಸಿ ಮುಗಿಸ್ಕೊತಾ ಇದ್ದೀರಿ ಮುಖ್ಯಮಂತ್ರಿಗಳ ಆದಿಯಾಗಿ. ಇವತ್ತು ಜಾರ್ಜ್ ಅವರು ಏನ್ ಸಂಬಳ ಕೊಡ್ತೀವಿ ಅಂತ ಹೇಳಿದೀರಾ ಅಂತ ಹೇಳ್ತೀರಿ. ಜಾರ್ಜ್ ಸಾಹೇಬ್ರೆ, ನಿಮ್ಮಂಗೆ ತಿಂಗಳಿಗೆ ನೂರಾರು ಕೋಟಿ ಬಾಡಿಗೆ ಬರಲ್ಲ ನಮ್ಮ ಬಡ ಜನಕ್ಕೆ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇವತ್ತು ಆಮಿಷ ಬಡ್ಡಿ, ಇವತ್ತು ಹೆಣ್ಮಕ್ಳು ಎರಡ್ ಸಾವಿರ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಂತೇಳಿ, ಕರೆಂಟ್ ಫ್ರೀ ಕೊಡ್ತೀನಿ ಅಂತೇಳಿ ಓಟ್ ಹಾಕ್ಸ್ಕೊಂಡು ಇವತ್ತಿಗೆ ನೂರ ಮೂವತ್ತಾರು ಸೀಟ್ ಬಂದಿರ್ತಕ್ಕಂಥದ್ದು. ನೀವು ಈ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿ ಆಗಿರ್ತಕ್ಕಂಥದ್ದನ್ನ ಅರ್ಥೈಸ್ಕೊಂಡು ಮಾತಾಡಬೇಕು. ಜನಸಾಮಾನ್ಯರನ್ನ ನೀವು ಲಘುವಾಗಿ ಬೀದಿಯಲ್ಲಿ ಮಾತಾಡೋದಾದ್ರೆ ಇದಕ್ಕೆ ತಕ್ಕ ಶಾಸ್ತಿಯನ್ನು ಜನ ಮಾಡ್ತಾರೆ ರಾಜ್ಯದಲ್ಲಿ. ಅದರಲ್ಲೂ ಮಂಡ್ಯ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಶಕ್ತಿಯಾಗಿ ಏನ್ ಮಾಡಿದ್ರಿ, ನಿಮಗೆ ನಾಚಿಕೆ ಆಗ್ಬೇಕು. ಮರ್ಯಾದೆಯಿಂದ ನಮ್ಮ ಹೆಣ್ಮಕ್ಳು ಮನೆಯಲ್ಲಿದ್ರು, ಅವ್ರನ್ನ ಬಸ್ಸಲ್ಲಿ ಗುದ್ದಾಟ ಮಾಡೋದು, ಅಯ್ಯೋ ನಿನ್ನೆ ನೋಡ್ತಾ ಇದ್ರೆ ಗುದ್ದಾಟನ ಕಣ್ ಕಿತ್ಕೊಳ್ಳೋಕಾಗುತ್ತೆ. ನೀವು ಬಸ್ಸಲ್ಲಿ ಫ್ರೀ ಕೊಡ್ತೀವಿ ಅಂತ ತಾನೇ ನಮ್ಮ ಮನೆ ಹೆಣ್ಮಕ್ಳು ಈಚೆ ಬಂದಿರ್ತಕ್ಕಂಥದ್ದು. ಅದು ಒಂದ್ ಕಡೆ. ಇವತ್ತು ಬಸ್ ಓಡೋದು ದಾರಿ ರೂಟ್ಗಳೇನಿದೆ ಎಲ್ಲ ಬಸ್ ಕ್ಯಾನ್ಸಲ್ ಮಾಡಿದ್ದೀರಿ. ಹತ್ತು ಬಸ್ ಹೋಗೋ ಕಡೆ ಆ ಡಿ ಸಿಗಳ ಪಕ್ಕಂತ ಭಾಗ್ಯಗಳನ್ನ ಒಂದರಿಂದ ಐದನೇ ತಾರೀಕೊಳಗೆ ನೀವು ಕೊಡದೇ ಇದ್ರೆ ಜನಕ್ಕೆ ನಿಮ್ಗೆ ತಕ್ಕ ಶಾಸ್ತಿಯನ್ನ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೇರಿದಾಗೆ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಮನೆ ಮುಂದೆ ನಿಮ್ಮನ್ನು ಅಡ್ಡ ಹಾಕುವಂತ ಕೆಲಸನ ಸಾಮಾನ್ಯ ಇದರಿಂದ ನೋವನ್ನು ಊಟ ಮಾಡ್ತಾ ಇದ್ದಾರೆ. ಇವತ್ತು ಅವರಿಂದ ನಿಮ್ಮ ಮನೆ ಮುಂದೆ ನಾವು ದೊಡ್ಡ ಜಾಥಾ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೊನ್ನೆ ತಾನೇ ಬೆಂಗಳೂರಿನಲ್ಲಾದಂತ ಮೀಟಿಂಗು ದೇವೇಗೌಡ.